ಏನ್ ಗ್ಯಾರಂಟಿ ಇದೆ? ನಾಯಿ ಕಚ್ಚಿದ್ರು ಪಾಪ ಅವ್ರ ಮೇಲೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ದರ್ಶನ್ ಪಾಪ ಎಲ್ರಿಗೂ ದಾನ ತ್ಯಾಗ ಎಲ್ಲ ಮಾಡ್ಬಿಟ್ಟಿದ್ದಾರೆ, ಅವ್ರ ಪಾಪ ಇನ್ನೋಸೆಂಟು ಅಂತಂತ ಇದ್ರು.
ಇಲ್ಲ ಮೇಡಮ್, ಅವರು ಒಂದು ಅಭಿಮಾನಿಯಾಗಿ ಸಮರ್ಥಿಸ್ಕೊಂಡ್ರೆ ಅದು ಅವ್ರಿಗೆ ಬಿಟ್ಟಿದ್ದು.
ಹ್ಮ್
ಆದ್ರೆ ಒಂದು ವಿಷಯ ಅಂತ ಬಂದಾಗ ಅವ್ರು ಹೇಳ್ತಾ ಇರೋದು ಅದು ಕಂಪ್ಲೀಟ್ಲಿ ಅದು ತಪ್ಪದು.
ಹ್ಮ್
ಈ ಸಂದರ್ಭದಲ್ಲಿ ನೀವು ನೋಡಿ, ಹೌದು, ನಾಯಿ ಕಚ್ಚಿದ್ರೆ ನಾವು ಕಂಪ್ಲೇಂಟ್ ಮಾಡ್ತೀವೋ ಅಥವಾ ಸಾಕಿರುವಂತ ಓನರ್ ಮೇಲೆ ಆಕ್ಷನ್ ತಗೊಳ್ತೀವಿ, ನಾವು ನಾಯಿ ಮೇಲೆ ಆಕ್ಷನ್ ತಗೊಳ್ತೀವ?
ಕರೆಕ್ಟ್.
ಕರೆಕ್ಟ್ ತಾನೇ? ಮತ್ತೆ ಅವ್ರು ಆತರ ಮಾತಾಡ್ತಾರೆ ಅಂದ್ರೆ ನೋಡಿ ಮೇಡಮ್, ಈಗ ವಿಷ್ಣುವರ್ಧನ್ ಸರ್ ಇದ್ರು, ರಾಜ್ಕುಮಾರ್ ಅವರು ಇದ್ರು, ಎಷ್ಟು ಜನಗಳಿಗೆ they were living legends.
ಹ್ಮ್ ಹ್ಮ್
Puneeth Rajkumar sir ಇದ್ರು ಮೇಡಮ್, ಅವರೆಲ್ಲ ಎಕ್ಸಾಂಪಲ್ ಆಗಿದ್ರು.
correct correct, ಹೌದು. ಹ್ಮ್ ಹ್ಮ್
ಯಾರು ಈ ರೀತಿಯಾಗೆ ಮಾಡ್ಕೊಂಡ್ ಬಂದಿಲ್ಲ.
ಕರೆಕ್ಟ್.
ಅವರು ಫ್ಯಾನ್ಸ್ಗೆಲ್ಲ ಹೇಳೋದು ಒಂದೇ, ನೋಡಿ ನಿಮ್ಮ ಸ್ಟಾರ್ ಅಥವಾ ನಟ ಏನಿದಾರಲ್ಲ, ಎಲ್ಲದಕ್ಕೂ ಸಮರ್ಥಿಸ್ಕೊಂಡ್ ಬರಬೇಡಿ ದಯವಿಟ್ಟು.
ಹ್ಮ್ ಹ್ಮ್ ಹ್ಮ್
ನಮಗೂ ಅಭಿಮಾನ ಇದೆ, ದರ್ಶನ್ ರವರ ಸಿನಿಮಾನ ನಾವು ನೋಡಿದೀವಿ.
ಹ್ಮ್
ಆಸ್ ಅ ನಟನಾಗಿ ಬಂದಾಗ ಮಾತ್ರ ನಿಮ್ಮ ಅಭಿಮಾನವನ್ನ ಇಟ್ಕೊಳ್ಳಿ.
ಕರೆಕ್ಟ್.
ಇಂಥ ಕಾರ್ಯಗಳಿಗೆಲ್ಲ ನೀವು ಸಪೋರ್ಟ್ ಮಾಡಿದ್ರೆ ನಾಳೆ, ಇವತ್ತು ರೇಣುಕಾ ಸ್ವಾಮಿ, ನಾಳೆ ನಿಮ್ಮನೆಯವರು, ದಯವಿಟ್ಟು ಮರಿಬೇಡಿ.
ಹ್ಮ್
ಇವತ್ತು ಒಬ್ಬ ದರ್ಶನ್ ಎಂಬ ನಟ, ಅವ್ರಿಗೆ ಸ್ವಲ್ಪ ಆಂಗರ್ ಇಶ್ಯೂಸ್ ಇದೆ ಅಂತ ನನ್ನ ಒಂದು ಅನಿಸಿಕೆ madam. Psychological I think he need some treatment ಅವ್ರಿಗೆ.
ಅಲ್ಲ, ಅವರು ಅಭಿಮಾನಿಯನ್ನೇ ಕೊಲ್ಲಿಸ್ತಾರೆ ಪಾಪ. ಆ ವ್ಯಕ್ತಿ ಬಂದಿದ್ದು ದರ್ಶನ್ನ ಕಣ್ಣಾರೆ ನೋಡ್ಬೋದು, ಅಣ್ಣನ್ ನೋಡ್ಬೋದು ಅಂತ ಬಂದಿದ್ದು. ಆ ವ್ಯಕ್ತಿಯನ್ನೇ ಅವರು ಹೊಡಿಸ್ತಾರೆ ಅಥವಾ ಹೊಡಿತಾರೆ ಅಂತ ಅಂದ್ರೆ ಈ ಅಭಿಮಾನಿಗಳು ಅದು ಯಾಕೆ ಹಿಂದೆ ಬಿದ್ದಿದ್ದಾರೋ?
ಹಾಗಿದ್ರೆ
ಇವ್ರಿಗೆಲ್ಲ ಒಂದೊಂದು ಕೊಟ್ರೆ ಮಾತ್ರ ಬುದ್ಧಿ ಬರುತ್ತಾ ಹಂಗಾದ್ರೆ ಅಂತ.
ಏನು ಗೊತ್ತಾ ಮೇಡಮ್, ಯಥಾ ರಾಜ ತಥಾ ಪ್ರಜಾ ಅಂತ ಇದೆ ನಮ್ಮಲ್ಲಿ, ಆಯ್ತಾ?
ಕರೆಕ್ಟ್. ಹ್ಮ್
ನಟ ಹೇಗಿರ್ತಾನೋ ನಟನನ್ನ ಅನುಸರಿಸುವಂತ ಅಭಿಮಾನಿಗಳು ಇವಾಗ ಹಾಗಾಗ್ಬಿಟ್ಟಿದ್ದಾರೆ.
ಹೌದು ಹೌದು.
ನಮ್ಮ ನಟನೇ ಏನ್ ಬೇಕಾದ್ರೂ ಮಾಡ್ತಾರೆ, ನಮ್ಮ ದರ್ಶನ್ ಸರ್ರು ಎಲ್ಲದಕ್ಕೂ ಮಾಡ್ತಾರಂದ್ರೆ ಸೈ, ಅದು ಕರೆಕ್ಟ್ ಅಂತ ಸಮರ್ಥಿಸ್ಕೊಳ್ಳೋ ಅಂತ ಸಮಾಜದಲ್ಲಿ ನಾವಿರೋವರೆಗೂ ರೇಣುಕಾ ಸ್ವಾಮಿ ಅಂತವ್ರಿಗೆ ನ್ಯಾಯ ಸಿಕ್ಕೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಶಾಮಿಯಾನಗಳಿಂದ ಕವರ್ ಮಾಡಿರುವಂತಹ ಪೊಲೀಸ್ ಸ್ಟೇಷನ್ಗಳಿದ್ದು ಇಂಥ ಸರ್ಕಾರ ಇರೋವರೆಗೂ ನಮ್ಮ ಯಾವ ಬಡವರು ಮಿಡಲ್ ಕ್ಲಾಸ್ನವರ ಜೀವನಗಳು ಸರಿ ಹೋಗೋದಿಲ್ಲ, ಸರಿ ಹೋಗ್ಲಿಕ್ಕೆ ಸಾಧ್ಯವೂ ಇಲ್ಲ.
ಹ್ಮ್ okay ಓಕೆ, thank you ಸಂಧ್ಯಾ ಅವರ TV5 ಜೊತೆಗೆ ಮಾತನಾಡಿದ್ದಕ್ಕೆ. ಇನ್ನೊಬ್ರು ಕರೆ ಮಾಡಿದ್ದಾರೆ ಬೇಲೂರಿಂದ. ನಮಸ್ತೆ ಹರೀಶ್ ಅವರೇ, ಹೇಳಿ
ಹಾಂ, ನಮಸ್ತೆ ಮೇಡಮ್.
ಹೇಳಿ ಹರೀಶ್ ಅವರೇ.
ಮೇಡಮ್, ಇದ್ರ ಬಗ್ಗೆ ನೋಡಿದ್ರೆ TV on ಮಾಡೋಕ್ಕೆ ಬೇಜಾರಾಗುತ್ತೆ ಮೇಡಮ್ ನಮಗೆ.
ಯಾಕೆ
ಏಕೆ ಅಂದರೆ ಬರೀ ಬೆಳಿಗ್ಗೆಯಿಂದ ಒಂದು ತಿಂಗಳಿಂದ ಬರೀ ಇದೇ ಕೇಸು, ಪ್ರಜ್ವಲ್ ಅವ್ರ ಕೇಸು.
ಒಂದ್ ತಿಂಗಳಿಂದ ಮಾಡಿಲ್ಲ ಹರೀಶ್ ಅವರೇ? ನೀವು ಮೋಸ್ಟ್ಲಿ ಅದು ಬೇರೆ ದೇಶದಲ್ಲಿ ಇದ್ರು ಅಂತ ಅನ್ಸುತ್ತೆ.
ಹೌದು ಹೌದು, ಗೊತ್ತಾಯಿತು. ಹಾಂ, ಅಂದರೆ TV ಅವರಿಗೆ ಅಂತ.
ಒಂದ್ 4 ದಿನದಿಂದ ಆಗಿರ್ಬೋದೇನೋ, ಒಂದ್ ತಿಂಗಳಿಂದ ಖಂಡಿತ ನಾವಂತೂ ಮಾಡಿಲ್ಲ.
ಹಾಂ, ಗೊತ್ತಾಯಿತು, TV5 ಅಂದರೆ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಏನಾಗಿದೆ ಅಂದರೆ ಬರೀ ಇದನ್ನೇ ಇದು ಮಾಡ್ತಾ ಇದಾರಲ್ಲ ನೋಡಿ, ಎಷ್ಟು ನಮ್ಮ ದುಡ್ಡನ್ನ ಎಷ್ಟು ವೇಸ್ಟ್ ಮಾಡ್ತಾ ಇದ್ದಾರೆ ಅಂದರೆ, ಇವರು ಎಲ್ಲ ಮಾಡಿ ದುಡ್ಡುಗಟ್ಟಲೆ ಕೋಟಿಗಟ್ಟಲೆ ಮಾಡ್ಕೊಂಡಿದ್ದಾರೆ.
ಹಾ
ಇವರೆಲ್ಲ ಈ ಥರ ಕೆಲಸ ಮಾಡ್ತಾರೆ, ಅವರಿಗೆ ಪ್ರೊಟೆಕ್ಷನ್ನು ಅದು ಇದು, ಅವರಿಗೆ ಇನ್ನು ಇನ್ವೆಸ್ಟಿಗೇಷನ್ನು ಅದು ಇದು ಅಂದ್ಬಿಟ್ಟು ಎಷ್ಟು ದುಡ್ಡು ಖರ್ಚು ವೇಸ್ಟ್ ಮಾಡ್ತಾ ಇದ್ದಾರೆ.
ಹಾ ಹಾ
ಆ ದುಡ್ಡೆಲ್ಲ ಯಾರ್ದು ವೇಸ್ಟ್ ಆಗೋದು?
ಸರಿ, ಈಗ ಅದಕ್ಕೆ
ಹೌದಲ್ವಾ, ಮಾಡ್ತಿದ್ದಾರೆ.
ಹಾ
ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಿದ್ರೆ ಇಷ್ಟೊತ್ತಿಗೆ ಎಲ್ಲ ಕರ್ಕೊಂಡೋಗಿ ಅವ್ನ್ದೇನು ಇಲ್ಲ ತಗೊಂಡೋಗಿ ಮುಚ್ಬಿಡೋರು.
ಹಾ
ಇವ್ರದ್ದು ಇಷ್ಟೊಂದು ಇದು ಮಾಡಿ ಅಷ್ಟು ಖರ್ಚು ಮಾಡಿ ಎಲ್ಲ ಮಾಡಿ ಅಲ್ಲಿ ನೋಡಿ ಪಬ್ಲಿಕ್ ಅಲ್ಲೆಲ್ಲ ಅಲ್ಲಿ ರೋಡ್ ಬ್ಲ್ಯಾಕ್ ಮಾಡಿ ಎಲ್ಲ ಇದು ಮಾಡಿದ್ದಾರೆ.
ಹಾ
ಆದ್ರೆ ನಮ್ ದುಡ್ಡನ್ನ ಎಷ್ಟು ವೇಸ್ಟ್ ಮಾಡ್ತಾ ಇದಾರಲ್ವಾ?
ಕರೆಕ್ಟ್ ಕರೆಕ್ಟ್, ಹೌದು, ನಿಮ್ದೇ ದುಡ್ಡು. ಹಾ
ಎಷ್ಟು ವೇಸ್ಟ್ ಮಾಡ್ತಾ ಇದಾರೆ. ಆದ್ರೆ ಈ ಒಬ್ಬ ಸಾಮಾನ್ಯ ವ್ಯಕ್ತಿ ಇಷ್ಟೊತ್ತಿಗೆ ತಗೊಂಡೋಗಿ ಅತ್ಲಾಗ ಎಲ್ಲ ಅತ್ಲಾಗ ಮಾಡಿ ಅತ್ಲಾಗ ಇದು ಮಾಡ್ಬಿಡೋರು.
ಹ್ಮ್
ಬೇಗ ಮುಗಿಸ್ಬೇಕಲ್ವಾ? ನೋಡಿ ಎಷ್ಟು ದಿವಸ ಆಯ್ತು, 4 ದಿವಸ ಆಯ್ತು.
ಬೇಗ ಮುಗಿಸ್ಬೇಕು ಅಂತಾನೆ ನಾವು ಹೇಳ್ತಾ ಇರೋದು. ಮತ್ತೆ ಆಮೇಲೆ ಒಂದು ಕೇಸ್ ಅಂತ ಅಂದ್ಮೇಲೆ ಅದಕ್ಕೆ ತನಿಖೆ ಆಗ್ಬೇಕಾಗತ್ತೆ, ಟೆಕ್ನಿಕಲಿ ಏನೇನ್ ಸಾಕ್ಷಿಗಳಿರುತ್ತೋ ಅದು ಬೇಕಾಗತ್ತೆ, ಎಲ್ಲವನ್ನೂ ಮಾಡ್ಬೇಕಾಗತ್ತೆ ಅಲ್ವಾ? ಈಗ ನೀವ್ ಹೇಳ್ತಿದ್ದೀರಾ ಬೇಗ ಮಾಡಿ ಮುಗಿಸಿ ಅಂತ. ಈಗ ಸ್ವಲ್ಪ ಹೊತ್ತಿನ ಹಿಂದೆ ಮಾಡಿದ್ರು, ಏನು ಮಾಡಿಲ್ಲ ಅಂದ್ರೂ ಕರ್ಕೊಂಡೋಗಿ ಒಳಗೆ ಹಾಕಿದಾರೆ ಅಂತ ಸಾಕ್ಷಿ ಕೇಳ್ತಾರಲ್ಲ ಅಂತವ್ರು, ಸಾಕ್ಷಿ ತೋರಿಸ್ಬೇಕಲ್ಲ, ಸುಮ್ ಸುಮ್ನೆ ಎಳ್ಕೊಂಡೋಗಿ ಒಳಗಡೆ ಹಾಕ್ಬಿಡಕ್ಕಾಗತ್ತಾ? ತನಿಖೆ ನಡಿಬೇಕಲ್ಲ.
ಹೌದು ಮೇಡಮ್ ಅವರೇ, ಆಯ್ತು. ಈಗ ನೋಡಿ ಒಂದು ತಿಂಗಳಿಂದ ಪ್ರಜ್ವಲ್ದಾಯ್ತು, ಇದಾಯ್ತು, ಇವಾಗ ಯಡಿಯೂರಪ್ಪರು ತೋರಿಸ್ತಾ ಇದಾರೆ, ಎಲ್ಲಾರ್ದು ತೋರಿಸ್ತಾ ಇದಾರೆ.
ಹಾ ಹಾ
ಬಟ್ ಅದನ್ನ ಬರೀ ಸಾಮಾನ್ಯ ವ್ಯಕ್ತಿಗಳಿಗೆ ಯಾವ್ದು ಒಳ್ಳೆ ಕೆಲ್ಸದ ಯಾವ್ದು ಇದೇ ಮಾಡ್ತಾ ಇಲ್ವಲ್ಲ, ಬರೀ ಅವ್ರದೇ ನೋಡ್ತಾ ಇದ್ರೆ ಜನಗಳದ್ದು ಪರಿಸ್ಥಿತಿ ಏನು?
ಅಲ್ಲ, ನೀವು ನೋಡಿ ಅದನ್ನ ತೋರಿಸ್ತಿದ್ದೀರಾ ಇದನ್ನ ತೋರಿಸ್ತಿದ್ದೀರಾ ಅಂತಿದ್ದೀರಾ, ಅದ್ರಲ್ಲಿ ಎಲ್ಲದ್ರಲ್ಲೂ ನಿಮ್ಮ ಇನ್ವಾಲ್ವ್ಮೆಂಟು ಇದೆ ಅಲ್ವಾ? ನಿಮಗ್ ಬೇಕಾದವ್ರ ಬಗ್ಗೆನೇ ತೋರಿಸ್ತಾ ಇದೀವಲ್ಲ. ನೀವು ಜನಪ್ರತಿನಿಧಿಯಾಗಿ ಆಯ್ಕೆ ಮಾಡಿದವ್ರನ್ನೋ ಅಥವಾ ನೀವು ಸಿನಿಮಾ ನೋಡಿ ಬಾಸ್ ಅಂತ ಮಾಡಿದವ್ರನ್ನೋ, ಅವರೆಲ್ಲ ಯಾವ್ಯಾವ ಹಾದಿಲಿದ್ದಾರೆ, ಯಾವ್ಯಾವ ದಾರಿಲಿದ್ದಾರೆ, ಏನೇನು ಮಾಡ್ತಾ ಇದ್ದಾರೆ, ಸಮಾಜಕ್ಕೆ ಏನೇನು ತೋರಿಸ್ತಾ ಇದ್ದಾರೆ ಗೊತ್ತಾಗ್ಬೇಕಲ್ಲ ನಿಮಗೆ ಅದು.
ಹೌದು, ನಮಗ್ ಬೇಗ. ಆದ್ರೆ ನಾವು ಇಲ್ಲ ಇಲ್ಲ ಹೌದು, ನಾವು ಯಾರ ಅಭಿಮಾನಿಗಳು ಅಲ್ಲ ನಾವು.
ಹಾ,
ಬಟ್ ನಾವು ದುಡ್ಕೋಬೇಕು, ನಾವು ತಿನ್ಬೇಕು ಅಷ್ಟೇನೆ.
ಕರೆಕ್ಟ್, ಎಲ್ರು ಅದನ್ನೇ ಮಾಡೋದು, ನಾವು ಅದನ್ನೇ ಮಾಡೋದು.
ಹೌದು, ಅದನ್ನೇನೆ ಈಗ ನೋಡಿ, ಈಗ ಈಗ ಒಬ್ಬ ಇಲ್ಲಿ ನೋಡಿ ರೋಡ್ ಸರಿ ಇಲ್ಲ,
ಹಾ ಹಾ
ಅದನ್ನ ಯಾರು ಕೇಳ್ತಾ ಇದಾರೆ?
ಹರೀಶ್ ಅವರೇ, ನಮ್ಮ TV5 ನ ನೀವು ನೋಡೋದಾದ್ರೆ ನಮ್ಮಲ್ಲಿ ಒಂದು ಜನಧನಿ ಅಂತ ಒಂದು ಕಾರ್ಯಕ್ರಮ ಹೋಗುತ್ತೆ. ಈಗ ನೀತಿ ಸಂಹಿತೆ ಅಂತ ಇತ್ತು ಅಂತ ಅದನ್ನ ಸ್ಟಾಪ್ ಮಾಡಿದ್ವಿ. ಅದನ್ನ ನೋಡಿ, ಅದ್ರಲ್ಲಿ ಬರೀ ದಾರಿ ಕಿತ್ತೋಗಿರೋದು, ಆಮೇಲೆ ಈ ಕೆರೆಯಲ್ಲಿ ನೀರಿಲ್ದೇ ಇರೋದು, ಅಥವಾ ಸ್ಕೂಲ್ ಬಿತ್ತೋಗಿರೋದು, ಈ ತರದ ನಾವು ಅದ್ರ ಪ್ರೋಗ್ರಾಮ್ ಮಾಡೋದು. ಹರೀಶ್ ಅವರೇ, ಎಲ್ಲ ತರದ ಕಾರ್ಯಕ್ರಮ ನಾವು ಮಾಡ್ತೀವಿ, ನೋಡೋ ಆಸಕ್ತಿ ನಿಮಗಿರ್ಬೇಕು, ಮತ್ತೆ ಯಾವ್ದ್ಯಾವ್ದನ್ನ ತೋರಿಸ್ತಾ ಇದೀವಿ ಅನ್ನೋದ್ರ ಬಗ್ಗೆ ಗಮನ ಹರಿಸ್ಬೇಕು. Thank you Harish ಅವರೇ.